ನಾವೇ ಇಳಿತೀವಪ್ಪ.
ಇಲ್ಲ ಸರ್, ಒಳಗಡೆ ಯಾರನ್ನು ಬಿಡಲ್ಲ, ಒಳಗೆ ಬಿಡಲ್ಲ.
ಗಣೇಶ ಮಡಿ ಮೈಲ್ಗೆ ಮಡಿ
ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಮಡಿ ಹೋಯ್ತು.
ಅಲ್ಲ, ದಯವಿಟ್ಟು ಬೈಕಂಬೇಡ, ನಾನೇ ಗಣೇಶ.
ಬಿಡಲ್ಲ.
ಇಲ್ಲ
ಈ ಕಡೆ ತಿರುಗಿಸಿ.
ಇಲ್ಲಿ ಇಲ್ಲಿ ಇಲ್ಲಿ
ಇದು
ಈ ಟೈಮಿಂಗ್ ಚೆನ್ನಾಗಿದೆ. ರಾತ್ರಿ ಹೊತ್ತಲ್ಲಿ ಬಂದ್ರೆ ಕುಡುಕರು ಸಾಂಬಾರು ಎಲ್ಲ ಕುಡಿದು ಕೇಳ್ತಾ ಇರ್ತಾರೆ.
ನಾವೇ ಇಳಿತೀವಪ್ಪ.
ಇಲ್ಲ ಸರ್, ಒಳಗಡೆ ಯಾರನ್ನು ಬಿಡಲ್ಲ, ಒಳಗೆ ಬಿಡಲ್ಲ.
ಗಣೇಶ ಮಡಿ ಮೈಲ್ಗೆ ಮಡಿ
ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಮಡಿ ಹೋಯ್ತು.
ಅಲ್ಲ, ದಯವಿಟ್ಟು ಬೈಕಂಬೇಡ, ನಾನೇ ಗಣೇಶ.
ಬಿಡಲ್ಲ.
ಇಲ್ಲ ತಗೋ, ಇಟ್ಕೋ ಇಟ್ಕೋ, ನೀನ್ ಇಟ್ಕೋ, ಹೇಳ್ತೀನಿ, ನೀನ್ ಇಟ್ಕೋ. ಮಡಿ ಮಡಿಯಿಂದ ಮಾಡಿರ್ತೀವಿ, ದಯವಿಟ್ಟು ಬೈಕಬೇಡ.
ಯಾರಾದ್ರೂ ಬಿಡಲ್ಲ, ಇಂಜಿನಿಯರ್ಸ್
ನಾ ಮಾತಾಡಿದ್ದೀನಿ ಇರಮ್ಮ.
ಮಾಡ್ತಾರಂತ.
ನಾವು ಇಷ್ಟು ವರ್ಷ ಏನು ಹೆಬ್ಬಾಳ ನಾವು ಇಲ್ಲಿ ನಾವು ಕೆರೆಯಲ್ಲಿ ಇಳಿದ್ಬಿಟ್ಟು ಬಿಡ್ತಾ ಇದ್ವಿ, ಇಲ್ಲಾಂದ್ರೆ ಕೆರೆಗೆ ಇಳಿದು ಬಿಡ್ತೀನಿ ನಾನು ಅಷ್ಟೇ.
ಹಲೋ, ತಗೊಂಬ. ಹ್ಞೂ ಬಾ.
ನೀನು ಇಲ್ಲಿ ಬಿಟ್ಟಿಲ್ಲ ಅಂದ್ರೆ
ಏ ಬಾರಿ.
ನಾನೇನಿಲ್ಲ, ಕೆರೆ ಕೆರೆಗೆ ಇಳಿದು ಬಿಡ್ತೀನಿ ನೀನ್ ಬಿಟ್ಟಿಲ್ಲ ಅಂದ್ರೆ.
ಕೆಳಗೆ ಕೆಳಗಡೆ ಹೇಳಕ್ಕಾಗಲ್ಲ, ನೀವು ಮೇಲೇನೆ ಎಳಿಬೇಕು.
ನಾವೆಲ್ಲ ಇಲ್ಲಿ ಈಜು ಹೊಡೆದಿರೋರಮ್ಮ.
ಅಂಕಲ್ ಅಲ್ಲ, ನೀವು ನಮ್ಗೇನ್ ಬಿಡಕ್ ಪ್ರಾಬ್ಲಮ್ ಏನಿಲ್ಲ.
ನಾನು ನೋಡ್ಕೊ, ಯಾವ ಪೊಲೀಸವ್ರು ಬಂದ್ರು ನಾನು ನೋಡ್ಕೊತೀನಿ ಬಿಡು.
ಹಾ, ನೀವು ಹಂಗಿದ್ರೆ ಬಿಡಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ.
ನಾನು ನೋಡ್ಕೊಂತೀನಿ, ಯಾವ ಪೊಲೀಸ್ ಬಂದ್ರು ತಲೆ ಕೆಡ್ಸ್ಕೊಂಬೇಡ, ನಾನು ನೋಡ್ಕೊತೀನಿ. ಪೊಲೀಸ್ ನಮ್ಗೆ ಹೊಸ್ದಲ್ಲ. ಹಾಂ, ಸ್ವಾಮಿ ವಿಘ್ನೇಶ್ವರ ಒಳ್ಳೇದ್ ಮಾಡಪ್ಪ, ಎಲ್ಲ ಗೌರಮ್ಮ ಒಳ್ಳೇದ್ ಮಾಡಮ್ಮ, ವಿಘ್ನೇಶ ಏಕದಂತ ಒಳ್ಳೇದ್ ಮಾಡಪ್ಪ, ಏಕದಂತ ವಿಘ್ನೇ ವಕ್ರತುಂಡ ಇದು ಅನ್ನೋ ದಂತಿ ಪ್ರಚೋದಯಾತ್.
ಹಲೋ,
ಪರಮಾತ್ಮ ಒಳ್ಳೇದ್ ಮಾಡು. ತೋರ್ಸು, ಧೂಪ ತೋರ್ಸು.
ಅಯ್ಯೋ, ದನಗಳು ಬೇಜಾರ್ ಮಾಡ್ಬಿಟ್ಟಿಲ್ವಾ?
ವಿಘ್ನೇಶ್ವರ ಏಕದಂತ ಅಪ್ಪ, ಈ ಸರಿ ಒಳ್ಳೇದ್ ಮಾಡಪ್ಪ.
ಹ್ಮ್ ಮನ್ಸಲ್ಲಿ ಇದ್ರು ಮಾಡ್ಕೊಳಲ್ಲ ಅನ್ನೋದು.
ಏನಲ್ಲ ತಾಯಿ ಒಳ್ಳೇದ್ ಮಾಡಮ್ಮ.
ಎತ್ಕೊಂಡೋಗ್ಬಿಡಿ ಸರ್ ಎಲ್ಲ.
ಇರಿ ಇರಿ, ನಿಧಾನ.
ನೀವು ಐವತ್ತು ಸಲ ಹೋಗಿ ಯಾರನ್ನ ಅಟ್ಯಾಕ್
ಆಮೇಲೆ
ಸಾಕು ಸಾಕು ಬಿಡಿ ಅಲ್ಲೇ.
ಸಾಕು, ಅಲ್ಲೇ ಅಲ್ಲೇ ಬಿಡಿ, ಅಲ್ಲೇ ಬಿಡಿ.
ನಿಧಾನಮ್ಮ, ಈಜ್ ಬರ್ತದೇನಮ್ಮ? ಈಜ್ ಹೊಡಿತೀಯಾ? ಹುಷಾರು.
ಹಾ, ಎಲ್ಲ ಬರುತ್ತೆ.
ಒಳ್ಳೇದ್ ಮಾಡಪ್ಪ ವಿಘ್ನೇಶ ಏಕದಂತ ವರ್ಷ.
ಒಳ್ಳೇದ್ ಮಾಡಪ್ಪ ಸ್ವಾಮಿ, ಒಳ್ಳೇದ್ ಮಾಡಪ್ಪ ಸ್ವಾಮಿ, ಒಳ್ಳೇದ್ ಮಾಡಪ್ಪ. ಏಕದಂತ ವಿಘ್ನೇಶ್ವರ ವಿಘ್ನೇಶ್ವರ ಕಾಪಾಡಪ್ಪ. ಜೈ ಗಣೇಶ, ಜೈ ಗಣೇಶ.
ಬರಲ್ಲ, ನೀವು ಎತ್ಕೊ ಬನ್ನಿ, ಎತ್ಕೊ ಬನ್ನಿ.
ಬರೋದು ಬರ್ತಾ ಇಲ್ವಾ?
ಹಾ, ಇವಾಗ ಹಾಕಿ.